ಹಾಗಾದ್ರೆ ನಮ್ಮ ಗುರುಗಳು ಪುಸ್ತಕದ ಕಣಜ ಇದ್ದ ಹಾಗೆ, ಪುಸ್ತಕದ ರಾಶಿ ಇದ್ದ ಹಾಗೆ, ಇಡೀ ಮಸ್ತಕದ ತುಂಬೆಲ್ಲ ಸಾವಿರಾರು ಪುಸ್ತಕಗಳು ಅವರ ಮಸ್ತಕದಲ್ಲಿದೆ, ತಲೆಯಲ್ಲಿ ತುಂಬಿಕೊಂಡಿದೆ. ಅವರೊಬ್ಬ ಪ್ರಬುದ್ಧ ಚಿಂತಕರು, ಒಬ್ಬ ಪ್ರಬುದ್ಧ ಸಾಹಿತಿಗಳು, ನಾಮಾಂಕಿತ ಜಾನಪದ ವಿದ್ವಾಂಸರು. ನಮ್ಮ ಗುರುಗಳ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಆದ್ರೆ ಒಂದಿಷ್ಟು ಕೃತಿಗಳನ್ನ ನಿಮಗೆ ಪರಿಚಯಿಸುವ ಉದ್ದೇಶಕ್ಕಾಗಿ ಅವರ ಎಲ್ಲ ಕೃತಿಗಳ ಸಂಗ್ರಹ ಕಣಜ ಈ ಬುಟ್ಟಿಯೊಳಗಿದೆ. ಹಾಗಾದ್ರೆ ಅವರು ಜನಪದಕ್ಕೆ ಸಂಬಂಧಪಟ್ಟದ್ದು ಸುಮಾರು 55ಕ್ಕೂ ಹೆಚ್ಚು ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಅವರ ಸಾಹಿತ್ಯದಲ್ಲಿ ಕಥೆ ಇದೆ, ಕವನ ಇದೆ, ನಾಟಕ ಇದೆ, ವಿಮರ್ಶೆ ಇದೆ, ಜಾನಪದ ಇದೆ, ಸಂಶೋಧನೆ ಇದೆ. ಅವರದೊಂದು ಪುಸ್ತಕ ಇದೆ, ಅವರ ಬದುಕು ಮತ್ತು ಬರಹ, ಅಲ್ಲಿ ಕಾಣ್ತಾ ಉಂಟಲ್ಲ, ಅದು ಅವರ PhD ಗ್ರಂಥ. ಅಂದ್ರೆ ಅವರು ಮಂಡಿಸಿದ ಪ್ರಬಂಧ ಇವತ್ತು ಜಾನಪದ ವಿಶ್ವವಿದ್ಯಾಲಯದಲ್ಲಿ ಒಂದು ಸಂಗ್ರಹ ಯೋಗ್ಯ ಕೃತಿಯಾಗಿದೆ. ಇವತ್ತು ಜಾನಪದ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆಯಲ್ಲಿ ದುಡಿದಂತ ಕೆಲವೇ ಕೆಲವರು, ಅದರಲ್ಲಿ ಡಾಕ್ಟರ್ LR ಹೆಗಡೆಯವರನ್ನ ನಾವು ಹೆಸರಿಸಬೇಕಾಗ್ತದೆ. ಶ್ರೀ ವಿ.ಗ. ನಾಯಕರವರು, ಶ್ರೀ ಸುಮುಖಾನಂದ ಜಲವಳ್ಳಿಯವರು ಪ್ರಮುಖರಾದ್ರೆ, ಅವೆಲ್ಲವನ್ನ ಮೀರಿ ಡಾಕ್ಟರ್ ಶಾಂತಿ ನಾಯಕರು ಮತ್ತು ಡಾಕ್ಟರ್ NR ನಾಯಕರು. ನಾವೆಲ್ಲ ಹೀಗೆ ನಿರಂತರವಾಗಿ ನೇರವಾದ ಭಂಗಿಯಲ್ಲಿ ಎಲ್ಲ ರೀತಿಯ ವಿಚಾರಗಳನ್ನ ಮತ್ತೆ ಮತ್ತೆ ಮಾತಾಡ್ತಾ ಮಾತಾಡ್ತಾ ಅತ್ಯಂತ ಲವಲವಿಕೆಯಿಂದ, ಪ್ರೀತಿಯಿಂದ, ಉತ್ಸಾಹದಿಂದ ಇರ್ಲಿಕ್ಕೆ ಎಲ್ಲರತ್ತೂ ಸಾಧ್ಯ ಇಲ್ಲ. ದೇವರು ಅವರಿಗೆ ಅಂತ ಒಂದು ಭಾಗ್ಯ ಕೊಟ್ಟಿದ್ದಾನೆ. ಜೊತೆಗೆ ಅವರ ಅಡಿಯಲ್ಲಿ, ಅವರ ಒಂದು ಗುರುಸ್ಥಾನದಲ್ಲಿ ನಿಂತಾಗ ನಾವೆಲ್ಲ ಅವರ ಶಿಷ್ಯರಾಗಿ, ಮಾರ್ಗದರ್ಶಕರಾಗಿ ಅವರ ಕೃತಿಗಳನ್ನ ಓದುವುದರ ಮೂಲಕ ನಾವು ಅವರನ್ನ ಪ್ರೀತಿಸುವುದು, ಗೌರವಿಸುವುದು, ಜೊತೆಗೆ ಪೂಜನೀಯ ಭಾವನೆಯಲ್ಲಿ ನಾವು ನೋಡ್ಬೇಕಾದಂತ ಸಂದರ್ಭಗಳು ನಮ್ಮೆದುರಿಗಿದೆ. ಹಾಗಾಗಿ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಎಲ್ಲರೂ ಅವರ ಕೃತಿಗಳನ್ನ ಓದ್ಬೇಕು. ಯಾಕೆ ಓದ್ಬೇಕು ಅಂದ್ರೆ, ನಾನು ಒಂದಿಷ್ಟು ಜಾನಪದದ ವಿಷಯವಾಗಿ, ಕಾವ್ಯದ ಕುರಿತಾಗಿ, ಅಥವಾ ಅವರ ವಿಮರ್ಶೆಯ ಕೃತಿಯ ಕುರಿತಾಗಿ, ಅವರ ಸಾಹಿತ್ಯದ ಕಥೆಗಳ ಕುರಿತಾಗಿ, ಹೀಗೆ ಬೇರೆ ಬೇರೆ ಸಾಹಿತ್ಯದ ಪ್ರಕಾರಗಳನ್ನ ಓದ್ತಾ ಹೋದಾಗೆ ನಾನು ಆ ರೀತಿಯಲ್ಲಿ ಆಲೋಚನೆ ಮಾಡ್ಲಿಕ್ಕೆ ಅದು ಸಾಧ್ಯ ಆಗ್ತದೆ. ಹಾಗಾಗಿ ಈ ಬುಟ್ಟಿಯಲ್ಲಿ ಒಂದಿಷ್ಟು ಪುಸ್ತಕಗಳಿದೆ. ಈ ಪುಸ್ತಕ ಇವತ್ತು ಒಂದು ದಿವಸದಲ್ಲಿ ನಾವು ಓದಿ ಮುಗಿಸುವಂತದಲ್ಲ. ಹಾಗಾದ್ರೆ ಇದಕ್ಕೆ ತುಂಬಾ ಸಮಯಗಳನ್ನ ಇಟ್ಕೊಂಡು ನಿರಂತರವಾಗಿ ನಾನು ಓದ್ಬೇಕಾಗಿದೆ. ಎಲ್ಲಿವರೆಗೆ ನಾನು ಓದ್ತೇನೋ ಅಲ್ಲಿವರೆಗೆ ನನ್ನ ಜ್ಞಾನದ ಬುದ್ಧಿ ತುಂಬುತ್ತಾ ಹೋಗ್ತದೆ. ಎಲ್ಲಿವರೆಗೆ ನಾನು ಓದೋದಿಲ್ವೋ ಅಲ್ಲಿವರೆಗೆ ನನ್ನ ತಲೆ ಖಾಲಿಯಾಗಿರ್ತದೆ. ಈ ತಲೆ ತುಂಬಬೇಕು ಅಂದ್ರೆ ಹೆಚ್ಚು ಹೆಚ್ಚು ಓದ್ಬೇಕು. ನನ್ನ ಗುರುಗಳ ತಲೆ ತುಂಬಾ ತುಂಬಿಕೊಂಡಿದೆ. ತುಂಬಿದ ಕೂಡ ಯಾವಾಗಲೂ ಅದು ಮೌನವಾಗಿರ್ತದೆ, ನಿಶಬ್ದವಾಗಿರ್ತದೆ. ಅದು ತುಂಬಾ ಜನರು ಇಷ್ಟಪಡ್ತಾರೆ. ಆ ಕೊಡಕ್ಕೆ ಬಾಗ್ತಾರೆ. ಯಾರು ಬಾಗ್ತಾರೋ ಅವರು ಬೆಳೀತಾರೆ. ಯಾರು ಬಾಗೋದಿಲ್ವೋ ಅವರು ಬಗ್ಗುತ್ತಾರೆ, ಬೆಂಡಾಗ್ತಾರೆ, ತೆಗ್ದವಂಗ ಬುದ್ಧಿ ಜಾಸ್ತಿ. ಹಾಗಾಗಿ ನಾವು ನೀವು ಸೇರಿ ನಮ್ಮ ಗುರುಗಳ ಗ್ರಂಥಗಳನ್ನ ಓದುವುದ್ರ ಮೂಲಕ, ಗುರುಗಳ ವಿಚಾರಗಳನ್ನ ತಿಳಿದುಕೊಳ್ಳುವುದ್ರ ಮೂಲಕ ಆ ಹೆಜ್ಜೆಯಲ್ಲಿ ನಾವೆಲ್ಲ ಪುಟ್ಟ ಪುಟ್ಟದಾದ ಹೆಜ್ಜೆಗಳನ್ನ ಇಟ್ಟು ಅವರ ಹಿಂದೆ ಅವರ ಹಿಂಬಾಲಕರಾಗಿ ಅವರ ಸಾಗಿದ ಮಾರ್ಗದಲ್ಲಿ ನಾವೆಲ್ಲ ನಡೆಯೋಣ ಅಂತ ಹೇಳ್ತಾ, ಇಲ್ಲಿ ಪುಸ್ತಕಗಳಿದೆ, ಒಂದಿಷ್ಟು ಪುಸ್ತಕಗಳು. ಹೆಸರನ್ನ ಹೇಳ್ತೇನೆ, ದಯವಿಟ್ಟು ನಿಮ್ಮ ಮನಸ್ಸಿನಲ್ಲಿ ಆ ಪುಸ್ತಕಗಳನ್ನ ಓದುವ ಆಲೋಚನೆಗಳು ಬಂದ್ರೆ ಸಾಕು. ಇಲ್ಲಿ ಈ ಕಾದು ಅರಳು ಹೇಳ್ತಕ್ಕಂತ ಒಂದು ಪುಸ್ತಕ ಇದೆ, ಜಾನಪದ ಜಗಲಿಯಲ್ಲಿ. ಆ ನಂತರ ಕಪಟಿಗಳ ಕತೆ, ಜಾನಪದ ಸಿಂಹಾವಲೋಕನ, ಆ ನಂತರ ಸುಗ್ಗಿ ಪದಗಳು, ತುಳಸಿ ತಿಮ್ಮಪ್ಪನ ಹಾಡುಗಳು, ನಾಡವರ ಜನಪದ, ಸಿರಿಸಿ ಶ್ರೀ ಮಾರಿಕಾಂಬೆ ದೇವಿ, ಸಿದ್ದಿ ಜನಾಂಗದ ಬಗ್ಗೆ ಇಲ್ಲಿದೆ. ಆ ನಂತರ ಕನ್ನಡ ಬಯಲಾಟ ಜನಪದದ ಬಗ್ಗೆ ಒಂದಿಷ್ಟು ಚಿಂತನೆಗಳ ಇದೆ. ಹಳ್ಳಿಯರ ಜನಪದ ಸಾಹಿತ್ಯ ಈ ಬುಟ್ಟಿಯೊಳಗಿದೆ. ಐಗರ ಹಾಡುಗಳಿದೆ, ಸುಗ್ಗಿ ಹಬ್ಬ ಇದೆ, ಕರ್ನಾಟಕದ ಕರಾವಳಿಯ ಜನಪದ ಹಾಡುಗಳಿದೆ. ಆನಂತರ ಸೂರ್ಯಬಿಂಬ ನೆಟ್ಟರೆ ಹೇಳ್ತಕ್ಕಂಥ ಒಂದು ಕೃತಿ ಇದರಲ್ಲಿದೆ. ಆನಂತರ ನಾಡವರ ಸಾಂಸ್ಕೃತಿಕ ಕನಸುಗಳು, ವಿಮೋಚನೆ, ಹಾಲಕ್ಕಿ ಒಕ್ಕಲಿಗರು, ಆಗೇರ ಜನಪದ ಸಾಹಿತ್ಯಗಳು, ಕಾವ್ಯದ ಛಂದೋ ವಿನ್ಯಾಸ, ಮೌನ ಮಿಂಚು, ಕಾಲಬೋಧಿ, ಸಾಲ ಸಂಪಿಗೆ, ಬಾನಲ್ಲಿ ಅಲೆಗಳು, ನಾಡವರ ಪುರಾಣ ಕಾವ್ಯಗಳು, ಗುಂಡು ಬರ್ಮ, ಹಾಲಕ್ಕಿ ಹಾಲುಕ್ಕಿತೋ ಹರವಣ ತುಂಬಿತೋ, ಶರಣರ ಬೆಳಕಿನಲ್ಲಿರುವ ಕಥೆಗಳು, ಬದುಕು ಬರ ಯಾರ್ದು ಡಾಕ್ಟರ್ ಎನ್.ಆರ್. ನಾಯ್ಕರದ್ದು ಅಲ್ಲಿ ಇದೆ. ಆನಂತರ ಅವರೆಲ್ಲ ಮಕ್ಕಳ ಕಾವ್ಯದ ಎರಡು ಸಂಪುಟಗಳಲ್ಲಿ ದೊಡ್ಡ ದೊಡ್ಡ ಗ್ರಂಥಗಳು ಪ್ರಕಟ ಆಗಿದೆ, ಆ ಕೃತಿಗಳಿದೆ. ಒಟ್ಟಾರೆಯಾಗಿ ಇಲ್ಲಿ ಒಂದು ನೂರಾರು ಪುಸ್ತಕಗಳನ್ನ ಡಾಕ್ಟರ್ ಎನ್.ಆರ್. ನಾಯ್ಕರವರು ತಮ್ಮ ಬದುಕಿನುದ್ದಕ್ಕೂ ಅಧ್ಯಯನ ಮಾಡೋದ್ರ ಮೂಲಕ ಅದನ್ನ ಆ ಬರವಣಿಗೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರ ಬರಹ ಅದು ಶಾಶ್ವತವಾಗಿದೆ. ಅವರ ಬರಹ ಇಡೀ ನಾಡಿನ ತುಂಬೆಲ್ಲ ಹೆಸರು ಪಡ್ಕೊಂಡಿದೆ. ಅವರ ಬರಹ ಒಂದು ಜಾನಪದ ವಿಶ್ವವಿದ್ಯಾಲಯವನ್ನ ಮೀರಿಸುವ ಶಕ್ತಿಯನ್ನ ಪಡ್ಕೊಂಡಿದೆ. ಹಾಗಾಗಿ ಅವರೊಬ್ಬ ಜಾನಪದ ಕಣಜ. ಅವರ ಬಾಯಲ್ಲಿ ಯಾವಾಗಲೂ ನಿರಂತರವಾಗಿ ಆ ಜಾನಪದ ಹಾಡುಗಳ ಜೊತೆಗೆ ಸಾಮಾನ್ಯ ಜನರ ಬದುಕನ್ನ ತುಂಬಾ ಚೆನ್ನಾಗಿ ಅರ್ಥೈಸಿಕೊಂಡ ಒಂದು ಸಜ್ಜನ ಬದುಕು ಅವರೊಳಗಿದೆ. ಅವರು ಈಗ ನಮ್ಮೊಂದಿಗೆ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕಿದ್ದಾರೆ. ಅವರು ಒಮ್ಮೊಮ್ಮೆ ಮಕ್ಕಳಾಗ್ತಾರೆ, ಒಮ್ಮೊಮ್ಮೆ ಪ್ರಬುದ್ಧ ಚಿಂತಕರಾಗ್ತಾರೆ, ಒಮ್ಮೊಮ್ಮೆ ಸಾಹಿತಿ ಆಗ್ತಾರೆ, ಒಮ್ಮೊಮ್ಮೆ ಜಾನಪದ ಹಾಡುಗಾರರಾಗ್ತಾರೆ, ಒಮ್ಮೊಮ್ಮೆ ಗುರು ಅತ್ಯಂತ ಪ್ರೀತಿಸುವ ಗುರುಗಳಾಗ್ತಾರೆ, ನಮ್ಮ ತಂದೆಯರಾಗ್ತಾರೆ, ನಮ್ಮ ದೇವರಾಗ್ತಾರೆ. ಹೀಗೆ ನಮಸ್ಕಾರಗಳನ್ನ ಹೇಳ್ತಾ ಅವರ ವಿಚಾರಗಳನ್ನ ನಮ್ಮ ಮಕ್ಕಳಿಗೆ ಹೇಳ್ಬೇಕು ಹೇಳಿ ನಾನು ಅತ್ಯಂತ ಪ್ರೀತಿಯಿಂದ ಅವರ ಪಾದಗಳಿಗೆ ನಮಸ್ಕಾರ ಮಾಡಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಈಗ ನಮ್ಮ ಗುರುಗಳ ಮಾತು.